ಹ್ಞೂ ಹಾಯ್, ಹಲೋ, ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾನೊಂದು ಕೀ ಚೈನ್ ಸ್ಮಾಲ್ ಬ್ಯಾಗ್ ವುಲ್ಲಂದು ಕೀ ಚೈನ್ ಯಾವ ರೀತಿ ಮಾಡ್ಬೋದು ಅಂತ, ಕೀ ಚೈನ್ಗೆ ಯಾವ ರೀತಿ ಹಾಕ್ಬೋದು ಬ್ಯಾಗ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇದೇ ಸೈಜಲ್ಲಿರುತ್ತೆ. ಇಂಥವೇ ನಾವು ಸಿಕ್ಸ್ ಹಾಕ್ಕೋಬೇಕು. ಸಿಕ್ಸ್ ಹಾಕ್ಕೊಂಡ್ರೆ ಒಂದು ಸ್ಮಾಲ್ ಬ್ಯಾಗ್ನ ನಾವು ರೆಡಿ ಮಾಡ್ಬೋದು ಕ್ಯೂಟಾಗಿ. ಬನ್ನಿ, ಯಾವ ರೀತಿ ಈ ರೀತಿ ಹಾಕೋದು ಅಂತ ಮೊದಲಿಗೆ ತೋರಿಸ್ಕೊಡ್ತಾ ತೋರಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಯಾವ ರೀತಿ ಹಾಕೋದಂತ ಹೇಳ್ತೀನಿ. ಮ್ಯಾಜಿಕ್ ಸರ್ಕಲ್ನ ಫಸ್ಟು ಕ್ರಿಯೇಟ್ ಮಾಡ್ಕೋಬೇಕು. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ನಿಮ್ಗೆ ಬರ್ತಾಯಿದ್ದರೆ ಅದೇ ವೇನ ನೀವು ಫಾಲೋ ಮಾಡ್ಬೋದು. ನಿಮ್ಗೆ ಬರ್ತಿಲ್ಲ ಅಂತಂದರೆ ಇದು ನಾನು ಹೇಳೋ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ನೋಡಿ, ಮೊದಲಿಗೆ ಈ ರೀತಿ ತುದಿ ದಾರನ ಈ ರೀತಿ ಇಟ್ಕೊಂಡ್ಬಿಟ್ಟು ದಾರನ ಒಂದು ಬಾರಿ ನೋಡಿ ಇಲ್ಲಿ ಈ ರೀತಿ ಕ್ರಾಸ್ ಬರೋ ರೀತಿ ಸುತ್ಕೊಳ್ಳಿ. ಸುತ್ಕೊಂಡು ಈಗ ನೋಡಿ, ಈ ದಾರ ಸುತ್ಕೊಂಡಿರೋ ದಾರ ಬಂದು ಇಲ್ಲಿ ಕೂತಿದೆ ಅಲ್ವಾ, ಈ ದಾರನ ಸೂಜಿಲಿಂದ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಬಿಟ್ಟು ಈ ರೀತಿ ಒಂದು ಬಾರಿ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಬಾರಿ ತೋರಿಸ್ತೀನಿ ಬೇಕಿದ್ರೆ. ಈ ರೀತಿ ಎಳ್ಕೊಂಬಿಟ್ಟು ನಿಧಾನಕ್ಕೆ ಈ ರೀತಿ ನೋಡಿ, ಈ ರೀತಿ ತಗೋತಿರ್ತೀವಲ್ವ, ಇದನ್ನು ಈ ರೀತಿ ಟರ್ನ್ ಮಾಡಿಕೊಂಡ್ರೆ ಇಷ್ಟು ಇದನ್ನು ಈ ಮೂರು ಇದೇನು ಟರ್ನ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಮತ್ತೆ ಹಿಂದೆ ಹಿಂದಿರೋ ಈ ದಾರನ್ನು ಈ ರೀತಿ ಹಿಡ್ಕೊಂಬಿಟ್ಟು ನೋಡಿ, ಈ ದಾರ ಏನಿರ್ತಲ್ಲ ಇದನ್ನು ಈ ರೀತಿ ಬಳ್ಳಿಗೆ ಸುತ್ಕೊಳ್ಳಿ. ಸುತ್ಕೊಂಡು ಅದನ್ನೇ ಒಂದು ಚೈನು ಈ ರೀತಿ ನೋಡಿ, ಈ ರೀತಿ ಒಂದು ಬಾರಿ ದಾರ ಎಳ್ಕೊಂಡ್ರೆ ಮುಗೀತು. ಈಗ ಮ್ಯಾಜಿಕ್ ಸರ್ಕಲ್ ರೆಡಿ ಆಯಿತು. ಇದನ್ನು ನೀವು ಯಾವ ರೀತಿ ಟೈಟ್ ಮಾಡ್ಕೋಬೋದು ಅಂತಂದರೆ ನೋಡಿ, ಈ ದಾರನ ಈ ದಾರನ ಹಿಡ್ಕೊಂಡ್ರೆ ಅದು ಇಲ್ಲಿ ಇದೇನು ಗಂಟು ಇರುತ್ತಲ್ವ, ಈ ಗಂಟು ಟೈಟ್ ಆಗುತ್ತೆ. ಈಗ ನೆಕ್ಸ್ಟ್ ನೀವು ಮ್ಯಾಜಿಕ್ ಸರ್ಕಲ್ ಮಾಡ್ಕೊಂಡಿರೋದು ಕರೆಕ್ಟ್ ಇದೆಯಾ ಅಥವಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಇದನ್ನು ಇದೇನಿರ್ತಲ್ಲ ಕೊನೆ ದಾರ ಕೊನೆ ದಾರ ಅದನ್ನು ಈ ರೀತಿ ಎಳ್ಕೊಳ್ಳಿ. ನೋಡಿ, ಎಳ್ಕೊಂಡ್ರೆ ಈ ಮ್ಯಾಜಿಕ್ ಸರ್ಕಲ್ ಸಣ್ಣದಾಗ್ತಾ ಬರಬೇಕು. ಅವಾಗ ಮಾತ್ರ ನೀವು ಮಾಡಿದ್ದು ಕರೆಕ್ಟ್ ಇದೆ ಅಂತ ಅರ್ಥ. ಬನ್ನಿ, ಈಗ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾವಿಲ್ಲಿ ಚೈನ್ ಸ್ಟಿಚ್ಚನ್ನ ಹಾಕೋಬೇಕು ಮೂರು ಬಾರಿ. ಒಂದು ಒಂದು ಎರಡು, ಎರಡೇ ಸಾಕು, ಎರಡೇ ಸಾಕು. ಈಗ ನೆಕ್ಸ್ಟು ನಾವು ಡಬಲ್ ಕ್ರೋಶನ ಫಾಲೋ ಮಾಡ್ತಾ ಹೋಗಬೇಕು. ನೋಡಿ, ನಿಮ್ಗೆ ಬೇಸಿಕ್ ಎಲ್ಲ ನಿಮ್ಗೆ ನೀವು ಹಾಕಿ ಹಾಕೋದನ್ನ ಕಲ್ತಿದ್ರಿ ಅಂದರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಡಬಲ್ ಕ್ರೋಶನ ಹಾಕ್ತಾ ಹೋಗಬೇಕು. ನೋಡಿ, ಒಂದು ಬಾರಿ, ಎರಡು ಬಾರಿ, ಮೂರು, ನಾಲ್ಕು ಬಾರಿ ಆಯ್ತಲ್ವ. ಈಗ ಇಲ್ಲಿ ಮತ್ತೆ ಎರಡು ಚೈನ್ ಸ್ಟಿಚ್ನ ಹಾಕೋಬೇಕು, ಒಂದು, ಎರಡು. ಈಗ ನೆಕ್ಸ್ಟ್ ಮತ್ತೆ ಡಬಲ್ ಕ್ರೋಶನ ಫಾಲೋ ಮಾಡಬೇಕು. ಒಂದು, ಎರಡಾಯಿತು, ಮೂರು, ನಾಲ್ಕು. ನೋಡಿ ನಾಲ್ಕಾಯಿತು. ಈಗ ಗ್ಯಾಪ್ ಬಿಟ್ಟರೆ ಒಂದು, ಎರಡು, ಮೂರು, ನಾಲ್ಕು. ಈಗ ಮತ್ತೆ ಇನ್ನು ಚೈನ್ ಸ್ಟಿಚ್ನ ಮತ್ತೆ ಎರಡು ಹಾಕೋಬೇಕು. ಮತ್ತು ಡಬಲ್ ಕ್ರೋಶದ್ದು ನಾಲ್ಕು, ಒಂದು, ಎರಡು, ಮೂರು, ನೋಡಿ ಮತ್ತೆ ನಾಲ್ಕಾಯಿತು. ನಾಲ್ಕಾದ ನಂತರ ಮತ್ತೆ ಎರಡು ಚೈನ್ ಸ್ಟಿಚ್ನ ಹಾಕೋಬೇಕು. ಇದೇ ರೀತಿ ಎಷ್ಟು ನಾವು ಮಾಡ್ಬೇಕಂತಂದರೆ ನಾಲ್ಕು ಬರೋ ರೀತಿ ಮಾಡಬೇಕು. ಈಗ ನೋಡಿ ಒಂದು, ಎರಡು, ಮೂರಾಗಿದೆ. ಇನ್ನೂ ಒಂದು ಹಾಕೊಂಡ್ರೆ ಮುಗೀತು, ಫಸ್ಟ್ ರೌಂಡ್ ಕಂಪ್ಲೀಟ್ ಆಗುತ್ತೆ. ನಾಲ್ಕಾಯ್ತು. ಈಗ ಮತ್ತೆ ಎರಡು ನಾವು ಚೈನ್ ಸ್ಟಿಚ್ನ ಹಾಕೋತಾ ಇದ್ದೀವಿ, ಒಂದು, ಎರಡು. ಈಗ ಏನು ಮಾಡಬೇಕು ಅಂತಂದರೆ ಈಗ ಈ ದಾರನ ಇದೇನಿರ್ತಲ್ವ ಈ ದಾರನ ಎಳಿಬೇಕು ಟೈಟಾಗಿ. ಎಷ್ಟು ಟೈಟಾಗಿ ಎಳೆಯೋಕ್ಕೆ ಸಾಧ್ಯನೋ ಅಷ್ಟು ಟೈಟಾಗಿ ಎಳ್ಕೊಳ್ಳಿ ಮೊದಲಿಗೆ. ಈಗ ಏನು ಮಾಡ್ಬೇಕಂತಂದರೆ ನೋಡಿ ಈ ರೀತಿ ಸ್ಮಾಲ್ ಸರ್ಕಲ್ ರೀತಿ ಆಯ್ತಲ್ವ. ಈಗ ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ನೋಡಿ ಇಲ್ಲೇ ಮಾಡಬಾರ್ದು, ಇದೇನಿದ್ವಲ್ಲ ಇದೇನಿದೆ ಅಲ್ವಾ ಫಸ್ಟು ಇಲ್ಲಿಗೆ ನಾವು ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಡೈರೆಕ್ಟಾಗಿ ಇಲ್ಲಿ ಸೂಜಿ ಹಾಕ್ಕೊಂಡು ಒಂದೆಳೆ ದಾರನ ಈ ರೀತಿ ಎರಡರಲ್ಲಿ ನೋಡಿ ಎರಡರಲ್ಲಿ ಪಾಸ್ ಮಾಡಿಕೊಂಡ್ರೆ ಮುಗೀತು. ಫಸ್ಟ್ ಸರ್ಕಲ್ ರೆಡಿ ಆಯಿತು. ನೋಡ್ತಾ ಇರ್ಬೋದು. ಈಗ ಫಸ್ಟ್ ಸರ್ಕಲಲ್ಲೇ ನಮಗೆ ಈ ರೀತಿ ಈ ರೀತಿ ಚೌಕಾಕಾರ ಕಾಣ್ತಾ ಇದೆ ನೋಡಿ. ಇದೇ ರೀತಿ ಈಗ ಇದು ಫಸ್ಟ್ ರೌಂಡ್ ಮುಗೀತು. ಈಗ ಸೆಕೆಂಡ್ ರೌಂಡ್ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ. ಈ ದಾರನ ಇಲ್ಲಿಗೆ ಕಟ್ ಮಾಡ್ಕೋತೀನಿ. ಒಂದೆಳೆ ದಾರನ ಒಂದು ಈ ರೀತಿ ಎಳೆದು ಸ್ಟೈನ್ ಸ್ಟಿಚ್ ಹಾಕಿ ಮಾಡಿ ಈಗ ಈ ದಾರನ ಕಟ್ ಮಾಡಿಬಿಟ್ಟು ಇದನ್ನು ಈ ರೀತಿ ಎಳೆದ್ರೆ ಸಾಕು. ಇಲ್ಲಿ ಗಂಟು ಟೈಟಾಗಿ ಆಗುತ್ತೆ ಎಳ್ಕೊಂಡ್ರೆ. ನೋಡಿ ಈ ರೀತಿ ಸರ್ಕಲ್ ರೆಡಿ ಆಯಿತು. ಈ ರೀತಿ ಚೌಕ ಸ್ಕ್ವೇರ್ ಶೇಪ್ ರೆಡಿ ಆಯಿತು. ಈಗ ನೆಕ್ಸ್ಟ್ ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ. ಈಗ ನೆಕ್ಸ್ಟು ನೋಡಿ, ಈಗ ನೆಕ್ಸ್ಟ್ ಯಾವ್ದು ಹಾಕ್ಕೋಬೇಕು, ವೈಟ್ ಹಾಕ್ಕೋಬೇಕಲ್ವ. ವೈಟನ್ನು ಹ್ಞೂ ಈಗ ಇಲ್ಲೇನು ಗ್ಯಾಪ್ ಗ್ಯಾಪ್ ಇದ್ವಲ್ವ, ಇಲ್ಲೇ ನಾವು ಮೊದಲಿಗೆ ಹಾಕಬೇಕಾಗಿರೋದು. ಈ ನಾಲ್ಕು ಗ್ಯಾಪಲ್ಲಿ ಹಾಕೊಂಡ್ರೆ ಈ ವೈಟ್ ರೌಂಡು ಕಂಪ್ಲೀಟ್ ಆಗುತ್ತೆ. ಮೊದಲಿಗೆ ನಾನು ಇದನ್ನ ಲಾಕ್ ಮಾಡ್ತಾ ಇದ್ದೀನಿ, ವೈಟ್ನ ಟೈಟಾಗಿ ಲಾಕ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಟೈಟಾಗಿ ಲಾಕ್ ಮಾಡಿಕೊಂಡ್ರೆ ಅದು ವೈಟನ್ನು ನಾವು ಕಟ್ ಮಾಡಿದಾಗೂ ಅದು ಉಚ್ಚೋದಿಲ್ಲ, ಅಂದರೆ ಬಿಡೋದಿಲ್ಲ. ಈ ರೀತಿ ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಈಗ ಲಾಕ್ ಮಾಡ್ಕೊಂಬಿಟ್ಟು ಮತ್ತೆ ಒನ್ ಟೂ ಹಾಕೋತಾ ಇದ್ದೀನಿ. ಹಾಕೊಂಬಿಟ್ಟು ಇದೇ ಹೋಲಲ್ಲೇ ನಾವು ಇದನ್ನು ಫಸ್ಟು ತ್ರೀ ಡಬಲ್ ಕ್ರೋಶ ಹಾಕ್ಕೋಬೇಕು. ಒಂದಾಯಿತು, ಎರಡಾಯಿತು, ನೋಡಿ ಮೂರಾಯಿತು. ನೋಡಿ ಇದನ್ನು ಬಿಟ್ಟು ಬಿಡಿ. ಇದು ನಾವು ಬಂದ್ಬಿಟ್ಟು ಚೈನ್ ಸ್ಟಿಚ್ ಹಾಕಿರೋದು ಈ ರೀತಿ ಕಾಣಿಸುತ್ತೆ. ಒಂದು ಎರಡು ಮೂರು. ಈಗ ಮತ್ತೆ ಎರಡು ಸ್ಟೇನ್ ಸ್ಟಿಚ್ ಹಾಕೋಬೇಕು. ಒಂದು ಎರಡು. ಈಗ ಇದೇ ಹೋಲಲ್ಲೇ ಮತ್ತೆ ತ್ರೀನ ಇದೇ ರೀತಿ ಡಬಲ್ ಕ್ರೋಶ ಹಾಕ್ಕೋಬೇಕು. ಇದನ್ನ ಹಾಕೋದು ತುಂಬ ಸಿಂಪಲ್ಲು, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಬ್ಯಾಗು. ನೋಡಿ ಮತ್ತೆ ಈಗ ತ್ರೀ ಟೈಮ್ಸ್ ಆಯಿತು. One two three, three double crochet ಆಯಿತು, ಮೂರು ಡಬಲ್ ಕ್ರೋಶ. ಈಗ ನೆಕ್ಸ್ಟ್ ಏನು ಮಾಡೋದಂದರೆ ಇಲ್ಲಿ ಯಾವುದು ಸ್ಟೈನ್ ಚೈನ್ ಸ್ಟಿಚ್ ನಾವು ಹಾಕೋದಿಲ್ಲ, ಡೈರೆಕ್ಟ್ ಇಲ್ಲೇನು ಎರಡು ಚೈನ್ ಸ್ಟಿಚ್ ಗ್ಯಾಪ್ ಇದೆಯಲ್ವ ಇಲ್ಲಿಗೆ ಈಗ ಮತ್ತೆ ಡಬಲ್ ಕ್ರೋಶನ ಹಾಕೋಬೇಕು ಮೂರು ಬಾರಿ. ಒಂದು ಎರಡು ಮೂರು. ನೋಡಿ ಮೂರು ಆಯ್ತಲ್ವ. ಈಗ ಮತ್ತೆ ಎರಡು ಚೈನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಒಂದು ಯಾಕೊಳ್ಳಿ ಹಿಂದಕ್ಕೆ ಬಂತು ಹಾಗಾಗಿ ತೆಗೆದ ಒಂದು ಎರಡು, ಮತ್ತು ಅದರಲ್ಲೇ ಮೂರು. ಇದನ್ನು ಯಾವ ರೀತಿ ಹಾಕಿದ್ವೋ ಇಲ್ಲಿನ ಅದೇ ರೀತಿ ಹಾಕ್ಕೋಬೇಕು. ನೋಡಿ ಬಿಟ್ಟು ಇಲ್ಲಿ ಯಾವ ರೀತಿ ಜಾಯಿನ್ ಮಾಡೋದು ಅಂತಂದರೆ ಅಮ್ಮ ಇದನ್ನು ಇಲ್ಲಿ ಡೈರೆಕ್ಟಾಗಿ ಇಲ್ಲೇನಿದೆಯಲ್ವ ಕೊನೆಗೆ ಇದರಲ್ಲಿ ಇದಕ್ಕೆ ಜಾಯಿನ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇದರಲ್ಲಿ ಸೇರಿಸ್ಕೊಂಡ್ಬಿಟ್ಟು ಒಂದು ಎಳೆ ದಾರನ ಈ ರೀತಿ ಎಳ್ಕೊಂಡು ಈ ರೀತಿ ಲಾಕ್ ಮಾಡ್ಕೊಂಡ್ರೆ ಮುಗೀತು. ನಮ್ಮದು ಸ್ಕ್ವೇರ್ ಶೇಪ್ ಚೌಕಾಕಾರದ ಡಿಸೈನು ರೆಡಿ ಆಯಿತು. ಇಲ್ಲಿ ನೀವು ಹೋಲ್ ದೊಡ್ಡದಾಯಿತು ಅಂತ ನೋಡ್ಲಿಕ್ಕೆ ಹೋಗಬೇಡಿ, ಇದು ಹೆಂಗಿದ್ರೆ ಮ್ಯಾಜಿಕ್ ಸರ್ಕಲ್ ಅಲ್ವಾ, ನಾವು ಯಾವಾಗಾದರೆ ಈ ರೀತಿ ಟೈಟಾಗಿ ಎಳ್ಕೊಂಡ್ರೆ ಅದು ಸಣ್ಣದಾಗುತ್ತೆ ಹೋಲು. ನೋಡಿ ಈಗ ಇದನ್ನು ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಚೈನ್ ಸ್ಟಿಚ್ ತಗೊಂಡ್ಬಿಟ್ಟು ಸೀಸರಿಂದ ಕಟ್ ಮಾಡಿಕೊಂಡು ಈ ದಾರನ ಈ ರೀತಿ ಎಳ್ಕೊಂಡ್ಬಿಟ್ರೆ ಅದನ್ನು ಲಾಕ್ ಆಗಿಬಿಡುತ್ತೆ. ನೋಡಿ ಈ ರೀತಿ ಇದನ್ನು ಸೆಕೆಂಡ್ ಸ್ಟೆಪ್ ಮುಗೀತು. ಏನಿದ್ರೆ ಥರ್ಡ್ ಸ್ಟೆಪ್ ಅಷ್ಟೇ, ಅದು ಈ ಬೇಬಿ ಪಿಂಕಿಂದ ಬನ್ನಿ ಹಾಕೋಣ. ನೋಡಿ ವೈಟ್ ಯಾವ ರೀತಿ ಜಾಯಿನ್ ಮಾಡ್ಕೊಂಡಿದ್ವೋ ಅದನ್ನು ಅದೇ ರೀತಿ ಈ ಬಿ ಬೇಬಿ ಪಿಂಕ್ ಇದನ್ನು ಈ ವುಲ್ಲನ್ನು ಇಲ್ಲಿ ಜಾಯಿನ್ ಮಾಡ್ಕೋಬೇಕಾಗುತ್ತೆ. ಈ ಮೂಲೆಯಲ್ಲಿ ನಾವೇನು three three gaps two chain stitch ಹಾಕಿದ್ವಲ್ವ ಅಲ್ಲಿ ಹಿಡ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಸೂಜಿ ಹಾಕ್ಕೊಂಡು ವೈಟ್ ದಾರನ ಆಗಲೇ ಯಾವ ರೀತಿ ಲಾಕ್ ಮಾಡಿದ್ರು ಅದೇ ರೀತಿ ಇದನ್ನು ಲಾಕ್ ಮಾಡಿ. ನೋಡಿ ಫಸ್ಟು ಒಂದು ಚೈನ ಮತ್ತು ಇದನ್ನು ಇಲ್ಲಿ ತಿರ್ಗಾ ಹಾಕ್ಬಿಟ್ಟು ಈ ರೀತಿ ಎಳ್ಕೊಂಡು ಮತ್ತೆ ಎರಡರಲ್ಲಿ ಈ ದಾರನ ಪಾಸ್ ಮಾಡಿಕೊಂಡ್ರೆ ಮುಗೀತು. ಇದು ನೋಡಿ ಈ ರೀತಿ ಟೈಟಾಗಿ ಆಯಿತು. ಈಗ ನೆಕ್ಸ್ಟು ಮತ್ತೆ ಆಗಲೇ ಯಾವ ರೀತಿ ಸ್ಟೆಪ್ ಫಾಲೋ ಮಾಡಿದ್ವು ಅದೇ ರೀತಿ ಮಾಡೋದು. ನೋಡಿ ಮತ್ತೆ ಎರಡು ಚೈನ್ ಸ್ಟಿಚ್ ಎರಡು. ಈಗ ಇದರಲ್ಲಿ ಆಗಲೇ ಯಾವ ರೀತಿ ಹಾಕ್ಕೊಂಡು ಅದೇ ರೀತಿ ಈಗ ಡಬಲ್ ಕ್ರೋಶದ್ದು ಫಸ್ಟು ತ್ರೀ ಹಾಕ್ಕೋಬೇಕು. ಮೂರು ಹಾಕ್ಕೊಂಡು ನೋಡಿ ಮೂರು ಹಾಕ್ಕೊಂಡಿದ್ದೀನಿ ಈಗ. ಈಗ ಹಾಕ್ಕೊಂಡು ಮತ್ತೆ ಎರಡು ಚೈನ್ ಸ್ಟಿಚ್, ಒಂದು ಎರಡು. ಈಗ ಮತ್ತೆ ಇದರಲ್ಲಿ ಮತ್ತೆ ಮತ್ತೆ ಡಬಲ್ ಕ್ರೋಶದ ಮೂರು ಹಾಕ್ಕೋಬೇಕು. ಎರಡಾಯಿತು ನೋಡಿ, ಮೂರಾಯಿತು. ಈಗ ನೆಕ್ಸ್ಟ್ ಏನು ಮಾಡೋದು ಅಂತಂದರೆ ಡೈರೆಕ್ಟಾಗಿ ಇಲ್ಲಿ ಏನಿದೆಯಲ್ವ ಗ್ಯಾಪು, ಈಗ ಡೈರೆಕ್ಟಾಗಿ ಇಲ್ಲೊಂದು ಗ್ಯಾಪ್ ಇದೆಯಲ್ವ, ಈ ಗ್ಯಾಪಲ್ಲಿ ತ್ರೀ ಡಬಲ್ ಕ್ರೋಶನ ಹಾಕೋಬೇಕು. ಮತ್ತೆ ಇಲ್ಲಿ ಯಾವುದೇ ಚೈನ್ ಸ್ಟಿಚ್ ಹಾಕೊಳ್ತಾ ಇಲ್ಲ, ಡೈರೆಕ್ಟಾಗಿ ತ್ರೀ ಡಬಲ್ ಕ್ರೋಶನ ಹಾಕೋಬೇಕು, ಮೂರು ಡಬಲ್ ಕ್ರೋಶನ ಹಾಕೋಬೇಕು. ನೋಡಿ ಮೂರಾಯ್ತಲ್ವ, ಒಂದು ಎರಡು ಮೂರು. ಈಗ ಮತ್ತೆ ಡೈರೆಕ್ಟಾಗಿ ಇಲ್ಲಿ ಮತ್ತೆ ಎರಡು ಚೈನ್ ಗ್ಯಾಪ್ ಇದೆಯಲ್ವ, ಈ ಚೈನ್ ಗ್ಯಾಪಲ್ಲಿ ಮತ್ತೆ ಇದೇ ರೀತಿ ಹಾಕ್ಕೋಬೇಕು. ನೋಡಿ ಈಗ ಸ್ವಲ್ಪ ನೀಟಾಗಿ ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಇಲ್ಲಿನ ಯಾವುದೇ ಚೈನ್ ಸ್ಟಿಚ್ ಯೂಸ್ ಮಾಡೋಂತಿಲ್ಲ. ಒಂದು ಎರಡು ಡಬಲ್ ಕ್ರೋಶ ಮತ್ತು ಮೂರು ಡಬಲ್ ಕ್ರೋಶ. ಈಗ ಮತ್ತೆ ಎರಡು ಚೈನ್ ಸ್ಟಿಚ್, ಈಗ ಮತ್ತೆ ಮೂರು ಡಬಲ್ ಕ್ರೋಶ ಕ್ರೋಶ. ನೋಡಿ ಮೂರು ಆಯ್ತಲ್ವ. ಈಗ ನೆಕ್ಸ್ಟ್ ಮತ್ತೆ ಇಲ್ಲಿ ಯಾವ ರೀತಿ ತ್ರೀ ಡಬಲ್ ಕ್ರೋಶ ಹಾಕಿದ್ರು ನೋಡಿ ಮೂರು, ಅದೇ ರೀತಿ ಹಾಕ್ಕೊಳ್ಳಿ. ಏನು ಮೂರು ಡಬಲ್ ಕ್ರೋಶ, ಒಂದು ಎರಡು ಮೂರು. ನೋಡಿ ಈಗ ಮುಗೀತಲ್ವ. ಈಗ ನೆಕ್ಸ್ಟ್ ಇಲ್ಲಿ ಯಾವ ರೀತಿ ಲಾಕ್ ಮಾಡೋದು, ಆಗಲೇ ಲಾಕ್ ಮಾಡೋದು ತೋರಿಸಿದ್ನಲ್ವ, ಅದೇ ರೀತಿ ಇಲ್ಲಿನ ಲಾಕ್ ಮಾಡೋದು. ನೋಡಿ ಇಲ್ಲಿ ಏನಿದೆ ಅಲ್ವಾ, ಇದು ನಾವು ಚೈನ್ ಸ್ಟಿಚ್ ಹಾಕೊಳ್ಳೋದು ಬಿಟ್ಟು ಈ ನೆಕ್ ಸೆಕೆಂಡ್ ಯಾವುದು ಡಬಲ್ ಕ್ರೋಶ ಇರುತ್ತೋ ಅಲ್ಲಿ ಡೈರೆಕ್ಟಾಗಿ ಸೂಜಿನ ಇನ್ಸರ್ಟ್ ಮಾಡಿಬಿಟ್ಟು ಒಂದೆಳೆ ದಾರನ ಈ ರೀತಿ ತಗೊಂಡು ಎರಡು ದಾರದಲ್ಲಿ ಪಾ ಎರಡು ಹೋಲಲ್ಲಿ ಪಾಸ್ ಮಾಡಿಕೊಂಡ್ರೆ ಮುಗೀತು, ಇದು ನೀಟಾಗಿ ಲಾಕ್ ಆಗುತ್ತೆ. ನೋಡಿ ಈಗ ಒಂದು ಚೈನ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಸೀಸರಿಂದ ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ಗಂಟು ಹಾಕೋತಾ ಇದ್ದೀನಿ. ಇಷ್ಟೇ ಇಷ್ಟೇ ನೋಡಿ. ಈಗ ನೋಡಿ ಈ ರೀತಿ ಐದು, ಇದೊಂದು ಪ್ಲಸ್ ಸಿಕ್ಸ್. ನೋಡಿ ಈ ರೀತಿ ಸಿಕ್ಸ್ ಚೌಕಗಳನ್ನ ಈ ರೀತಿ ರೆಡಿ ಮಾಡ್ಕೋಬೇಕು ನೀವು. ಸಿಕ್ಸ್ ರೆಡಿ ಆದಮೇಲೆ ಈ ರೀತಿ ನೋಡಿ, ಈ ರೀತಿ ನಾವು ಈಗ ಬ್ಯಾಗ್ ಮಾಡಬೇಕಲ್ವಾ, ಇದನ್ನ ಚೌಕ ಬಾಕ್ಸ್ ಟೈಪ್ ಇದನ್ನ ಸ್ಟಿಚಸ್ ಹಾಕೋಬೇಕು. ಸ್ಟಿಚಸ್ ಯಾವ ರೀತಿ ಹಾಕೋಬೇಕಂದ್ರೆ ಒಂದು ಯಾವುದಾದ್ರೂ ಒಂದು ಮನೇಲಿರೋ ಸೂಜಿ ತೊಗೊಳ್ಳಿ. ನೋಡಿ ನಾನು ಈ ಸೂಜಿ ತೊಗೊಂಡಿದ್ದೀನಿ, ಇದು ಸ್ವಲ್ಪ ಡೊಂಕಿದೆ. ನಿಮ್ಮ ಮನೇಲಿರೋ ಯಾವ ಸೂಜಿ ಆದರೂ ನೀವು ಯೂಸ್ ಮಾಡ್ಕೊಂಬಿಟ್ಟು ನೀವು ಸ್ಟಿಚಸ್ನ ಹಾಕೋಬೋದು. ನೋಡಿ ಯಾವ ರೀತಿ ಹಾಕೋದು ಅಂತಂದರೆ ಇದು ಬಂದ್ಬಿಟ್ಟು ಸೀದಾ, ಇದು ಬಂದ್ಬಿಟ್ಟು ಉಲ್ಟಾ, ಇದು ಹಿಂದ್ಗಡೆ ಪಾರ್ಟ್, ಇದು ಫ್ರಂಟ್ ಪಾರ್ಟ್, ಮುಂದ್ಗಡೆ ಪಾರ್ಟ್. ಇದನ್ನು ಈಗ ನೋಡಿ ಈ ಫ್ರಂಟ್ ಪಾರ್ಟು ಈಗ ಎರಡೆರಡು ಜೋಡಿಸ್ಕೋಬೇಕು ನಾವು. ಈ ರೀತಿ ಹೊಲಿಗೆ ಹಾಕೋಬೇಕು ಇದನ್ನ. ಮೊದಲಿಗೆ ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೋಬೇಕಲ್ವ, ಹಾಗಾಗಿ ನೋಡಿ ಇಲ್ಲಿ ಹಿಂದ್ಗಡೆ ಹಾಕ್ಕೊಂಡ್ರೆ ನಮಗೆ ನೋಡಿ ಈ ರೀತಿ ಹಿಡ್ಕೊಳ್ಳಿ. ಇದೇನು ಉಲ್ಟಾ ಪಾಟ್ ಇದೆಯಲ್ವ, ಈ ಉಲ್ಟಾ ಪಾಟು ಈ ಉಲ್ಟಾ ಪಾಟು ನೋಡಿ ಈ ಸೈಡಿನೂ ಉಲ್ಟಾನೇ ಇರಬೇಕು. ಇದು ಇದನ್ನು ಬ್ಯಾಕ್ ಬ್ಯಾಕ್ ಏನು ಬ್ಯಾಕ್ ಸೈಡ್ ಏನಿರುತ್ತಲ್ವ ಇದನ್ನು, ಇದು ಈ ಸೈಡ್ ಫ್ರಂಟ್ ಆಗಿರಬೇಕು, ಇದು ಈ ಸೈಡ್ ಫ್ರಂಟ್ ಆಗಿರಬೇಕು, ಫ್ರಂಟ್ ಪಾರ್ಟು ಒಳಗಡೆ ಆಗಿರಬೇಕು ಎರಡು. ನೋಡಿ ಈ ರೀತಿ ಈಗ ಇದನ್ನು ಸ್ಟಿಚ್ ಹಾಕ್ಕೋಬೇಕು. ನೋಡಿ ಈ ರೀತಿ ಸೂಜಿ ಸಹಾಯದಿಂದ ಇದನ್ನ ಸ್ಟಿಚ್ ಹಾಕೊಳ್ಳಿ. ನೋಡಿ ಮೊದಲಿಗೆ ಸೂಜಿ ಈಗ ಚಿತ್ತಿ ಎಳ್ಕೊಂಬಿಟ್ಟು ಇಲ್ಲಿ ಮೊದಲಿಗೆ ನಾವು ಒಂದು ಗಂಟು ಹಾಕೋಬೇಕು. ಇದು ಹಿಂದ್ಗಡೆ ಪಾರ್ಟ್ ಆಗಿರೋದ್ರಿಂದ ಗಂಟು ಹಾಕಿದ್ರೂ ಏನು ಕಾಣೋದಿಲ್ಲ. ನೋಡಿ ಈ ರೀತಿ ಗಂಟು ಹಾಕೊಳ್ಳಿ, ಒಂದು ಸ್ಮಾಲ್ದು ಒಂದು ಸಣ್ಣದು. ನೋಡಿ ಈ ರೀತಿ ಗಂಟು ಹಾಕೊಂಡ್ಬಿಟ್ಟು ಇದನ್ನು ಬೇಕಿದ್ರೆ ನೀವು ಈಗ ಸೀಸರಿಂದ ಕಟ್ ಮಾಡ್ಕೋಬೋದು. ನಾನೀಗ ಹೊಲಿಗೆ ಹಾಕೋ ತೋರಿಸ್ತೀನಿ. ನೋಡಿ ನೋಡಿ ಈಗ ಇದೇನಿದೆಯಲ್ವ, ಈ ಸೈಡ್ ಇದೆಯಲ್ವ ದಾರ, ಇದರ ಅಪೋಸಿಟ್ ಸೈಡ್ ನಾವು ಸೂಜಿನ ಸುಚ್ಕೋಬೇಕು. ನೋಡಿ ಸುಚ್ಕೊಂಡ್ಬಿಟ್ಟು ಈ ರೀತಿ ಆಗ್ತದೆ. ಮತ್ತೆ ಇದರ ಅಪೋಸಿಟ್ ಸೈಡು ರೆಡಿ ಆಯಿತು. ಈಗ ನೆಕ್ಸ್ಟ್ ಇದನ್ನು ಮತ್ತೆ ಇದನ್ನು ನಾನು ಜಾಯಿಂಟ್ ಮಾಡಬೇಕಲ್ವ, ಈ ರೀತಿ ಇಟ್ಬಿಟ್ಟು ಇಲ್ಲಿ ಮತ್ತೆ ಇಲ್ಲಿ ಎರಡು ಸೈಡ್ ಇದು ಉಲ್ಟಾನೇ ಇರಬೇಕು ಇದರಲ್ಲಿ. ನೋಡಿ ಈ ರೀತಿ ಇದ್ರ ಜೋಡಿ ಇಲ್ಲಿ ಹೊಲಿಗೆ ಹಾಕ್ಕೊಳ್ಳಿ ಫಸ್ಟು, ಆ ನಂತರ ಇಲ್ಲಿ ಹಾಕ್ಕೊಳ್ಳೋರೆ ಅಂತ ತೋರಿಸ್ತೀನಿ. ಈಗ ಮತ್ತೆ ಇಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ ನಾನು ಇಲ್ಲಿಂದ ಈ ದಾರನ ಇಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಷ್ಟೇ. ಈ ದಾರನ ಇಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ. ಹೊಸ ಚಾನಲ್ ಆಗಿರೋದ್ರಿಂದ ಯಾರೂ ಜಾಸ್ತಿ ಸಪೋರ್ಟ್ ಮಾಡೋದೇ ಇಲ್ಲ, ಬರೀ ನೋಡ್ತಾರೆ ಹೋಗ್ತಾರೆ ಸ್ಕಿಪ್ ಮಾಡಿಬಿಟ್ಟು. ಹಾಗಾಗಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ನೋಡಿ ಈ ರೀತಿ ಹಾಕ್ಕೊಳ್ತಾ ಹೋಗಿ ನಾನು ಫುಲ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಈ ರೀತಿ ಇದನ್ನು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕ್ಲೋಸ್ ಮಾಡಿ ಎರಡಕ್ಕೆ ನೂರ ಐವತ್ತು ನೂರ ಮೂವತ್ತರಂಗೆ ಅದನ್ನ ಏನು ಸೆಲ್ ಮಾಡ್ತಾ ಇದ್ದಾರೆ. ನೀವು ಈ ರೀತಿ ಏನಾದರೂ ಏನೇ ಇನೋ ಇನ್ನೋವೇಟಿವ್ ಐಡಿಯಾಸ್ ಇದ್ದರೆ ಮಾಡಿಬಿಟ್ಟು ಸೆಲ್ ಮಾಡ್ಬೋದು. ನೋಡಿ ಈ ರೀತಿ ಬ್ಯಾಗು ರೆಡಿ ಆಯಿತು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.